ಈಗ ಒಂದು ಸರ್ಕಾರ ಇದೆ, ಇದು ಸರ್ಕಾರನ ನನ್ನ ಜೀವನದಲ್ಲಿ ಇಂಥ ಕೆಟ್ಟ ಆಡಳಿತವನ್ನು ನಾನು ನೋಡಲಿಲ್ಲ. ಈ ಸರ್ಕಾರದ ನಾಯಕತ್ವವನ್ನು ಕಿತ್ತು ಒಗೆಯಬೇಕು ಅಂತಿದ್ರೆ ಈ ಮೂರು ಸೀಟ್ಗಳನ್ನು ಇವತ್ತು ಎನ್ ಡಿ ಎ ಅಭ್ಯರ್ಥಿಗಳು ಗೆಲ್ಲಬೇಕು. ಅಮ್ಮ, ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ. ನಿಮಗೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಮೀಸಲಾತಿ ತಂದು ಕೊಟ್ಟಂಥ ಯಾವನಾದರೂ ಒಬ್ಬ ವ್ಯಕ್ತಿ ಇನ್ನೂ ಜೀವಂತ ಬದುಕಿದ್ದಾನೆ ಅನ್ನೋದಾದರೆ ಕೈ ಎತ್ತಿ ನೋಡೋಣ. ಈಗ ತೊಂಬತ್ತೆರಡು ನನಗೆ ಮರ್ತೋಗಿದೆ ಜನಕ್ಕೆ. ದೇವೇಗೌಡ ಇಗ್ಗಲೂರು ಕಟ್ಟ ಅನ್ನೋದು ಕೆಲವರಿಗೆ ಮರ್ತೋಗಿದೆ. channapatna ದಲ್ಲಿ ನಾವು ಎಂದೆಂದೂ ನಾವು ದ್ರೋಹ ಮಾಡೋ ಜನ ಅಲ್ಲ ಅಂತ ಪುಣ್ಯಾತ್ಮರು ನೀವು. ನೀವು ಕೂತ್ಕೊಂಡು ಮಾತಾಡಿ ಅಂತ ಹೇಳ್ತಾರೆ, ಆದರೆ ನೀವೆಲ್ಲ ನಿಂತಿರುವಾಗ ನಾನು ಕೂತ್ ಮಾತನಾಡಲಿಕ್ಕೆ ಮನಸ್ಸು ಬರೋಲ್ಲ. ನನಗೆ ಈ ಗ್ರಾಮ ಅತ್ಯಂತ ಹೆಚ್ಚಿನ ಪ್ರೀತಿ ಸೌಹಾರ್ದತೆಯನ್ನು ಹೊಂದಿದಂಥ ಒಂದು ಗ್ರಾಮ. ಇವತ್ತು ನನ್ನ ಮುಂದೆ ಇಲ್ಲ ಎಂ ನಾಗರಾಜ್ ನಮ್ಮ ನಗರಿ ಹೋಗಿದ್ದಾರೆ. ಅವರಿಗೆ ಒಂದು ಹೆಣ್ಣು ಮಗಳಿದ್ದಾಳೆ, ಒಬ್ಬ ಗಂಡು ಮಗ ಇದ್ದಾನೆ ಅಂತ ಕೇಳಿದ್ದೇನೆ. ಅತ್ಯಂತ ಪ್ರಾಮಾಣಿಕ ವ್ಯಕ್ತಿ. ನಾನು channapatna ರಾಜಕಾರಣಕ್ಕೆ ಕಾಲಿಟ್ಟಾಗ ಸಾವಿರದ ಒಂಬೈನೂರ ಐವತ್ತ್ಮೂರು ಅವತ್ತು ನನ್ನ ಜೊತೆ ಸ್ನೇಹ ಬೆಳೆಸಿದಂಥ ವ್ಯಕ್ತಿ. ಆ ದಿನಗಳನ್ನು ನೆನೆಸ್ಕೊಳ್ತೀನಿ ನಾನು. ಅವತ್ತು ಕಾಂಗ್ರೆಸ್ಗೆ ವಿರುದ್ಧವಾಗಿ ಒಬ್ಬ ಅಭ್ಯರ್ಥಿಯನ್ನು ಹುಡುಕಬೇಕು ಅನ್ನೋ ಸನ್ನಿವೇಶದಲ್ಲಿ ನನ್ನ ಜೊತೆ ನಿಂತು ಅವತ್ತು ಯಾವ ನಮ್ಮ ಪಕ್ಷದ ಅಭ್ಯರ್ಥಿ ಅವರು ತೀರೋಗಿದ್ದಾರೆ, ಅವರು ನಮ್ಮ ಪಾರ್ಟಿಯಲ್ಲಿ ಇಲ್ಲ ಈಗ.
ಅವ್ರನ್ನ ತೋಟದಲ್ಲಿ ಕೆಲಸ ಮಾಡಿಸ್ತಾ ಇದ್ರು. ನನಗೆ ತೊಂಬತ್ತೆರಡು ವಯಸ್ಸು. ಅವ್ರನ್ನ ಹೋಗಿ ಭೇಟಿ ಮಾಡಿ ಅವ್ರದ್ದು ಒಂದು ಲಿಕ್ಕರ್ ಶಾಪನ್ನು channapatna ದಲ್ಲಿ ಇಟ್ಕೊಂಡಿದ್ದಾರೆ. ನನಗೆ ಹೇಳಿದರು, ಏನಾದರೂ ಮಾಡಿ ಅವ್ರನ್ನ ನೀವು ಹಿಡಿಬೇಕು ಅಂತ ಹೇಳಿ. ಅವ್ರನ್ನ ಹೋಗಿ ಭೇಟಿ ಮಾಡಿ ಅವ್ರನ್ನ ಎಲ್ಲ ಸೇರಿಸಿ ಒಪ್ಪಿಸಿ ಮೊದಲನೇ ಬಾರಿಗೆ channapatna ದಲ್ಲಿ ನಾವು ಕಾಂಗ್ರೆಸ್ಗೆ ವಿರುದ್ಧವಾದ ಒಂದು ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದ್ವಿ. ಮುಂದೆ ಏನೇನಾಯಿತು ರಾಜಕಾರಣ ಹೇಳಕ್ಕೆ ಹೋಗಲ್ಲ. ನಾನು ಕಳೆದ ಐದು ದಿನದಿಂದ channapatna ಜಿಲ್ಲೆಯಲ್ಲಿ, channapatna ತಾಲೂಕಲ್ಲೇ ಇದ್ದೇನೆ, ಎಲ್ಲ ಕಡೆ ಓಡಾಡಿದ್ದೇನೆ. ಹದಿನಾರು ಸಭೆಗಳನ್ನು ನಾನು ಉದ್ದೇಶಿಸಿ ಭಾಷಣ ಮಾಡಿದ್ದೇನೆ. ನೀವು ಕೂತ್ಕೊಂಡು ಮಾತಾಡಿ ಅಂತ ಹೇಳ್ತಾರೆ, ಆದರೆ ನೀವೆಲ್ಲ ಸಮಸ್ತ ಜನತೆ, ಹಿರಿಯರು, ನಮ್ಮ ತಾಯಂದಿರು, ನೀವೆಲ್ಲ ನಿಂತಿರುವಾಗ ನಾನು ಕೂತ್ ಮಾತನಾಡಲಿಕ್ಕೆ ಮನಸ್ಸು ಬರೋಲ್ಲ. ಈ ಹದಿನಾರು ಸಭೆನೂ ನಾನು ನಿಂತ್ಕೊಂಡೇ ಮಾತನಾಡಿದ್ದೇನೆ. ಅಮ್ಮ, ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ. ನಿಮಗೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಮೀಸಲಾತಿ ತಂದು ಕೊಟ್ಟಂತ ಯಾವನಾದರೂ ಒಬ್ಬ ವ್ಯಕ್ತಿ ಇನ್ನೂ ಜೀವಂತ ಬದುಕಿದ್ದಾನೆ ಅನ್ನೋದಾದರೆ ಕೈ ಎತ್ತಿ ನೋಡೋಣ. ದೇವೇಗೌಡರು ಯಾರು ಅನ್ನೋದನ್ನ ಹೇಳಿ ಸಹಿ ಸಭೆಯಲ್ಲಿ. ಸಾವಿರದ ಒಂಬೈನೂರ ತೊಂಬತ್ತು ನಾನು ಆರರಲ್ಲಿ ಒಂಬತ್ತೈದರಲ್ಲಿ ಮುಖ್ಯಮಂತ್ರಿ. ಅವತ್ತು ಹೆಣ್ಣು ಮಕ್ಕಳಿಗೆ ಈ ರಾಜ್ಯದಲ್ಲಿ ರಿಸರ್ವೇಷನ್ ಕೊಡಬೇಕು ಅಂತ ಹೇಳಿ ಮೊದಲನೇ ಕಾನೂನು ಮಾಡಿದ್ದು ಇಲ್ಲಿ ನಿಮ್ಮ ಮುಂದೆ ನಿಂತಿದ್ದೇನೆ.
ಇವತ್ತು ಈ ರಾಷ್ಟ್ರದ ಪ್ರಧಾನಮಂತ್ರಿ ಮೋದಿಯವರು ಅವತ್ತೇ ನಾನು ನಿರ್ಣಯ ಮಾಡಿದೆ. ಅದಾದಮೇಲೆ ಪ್ರಧಾನಮಂತ್ರಿ ಆದಮೇಲೆ ಅಂಬೇಡ್ಕರ್ ತಂದಂಥ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಬಿಲ್ ತಂದು ಹೆಣ್ಣು ಮಕ್ಕಳಿಗೆ ಮೂವತ್ತ್ಮೂರು ಪರ್ಸೆಂಟ್ ರಿಸರ್ವೇಷನ್ ಕೊಡಬೇಕು ಅಸೆಂಬ್ಲಿಗೆ, ಲೋಕಸಭೆಗೆ. ಆ ಬಿಲ್ ಮೂವ್ ಮಾಡಿದ ದೇವೇಗೌಡ ನಿಮ್ಮ ಮುಂದೆ ನಿಂತಿದ್ದೇನೆ. ಇವತ್ತು ಮೋದಿಯವರು ಅದನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ತೀರ್ಮಾನ ಮಾಡಿದ್ದಾರೆ. ಮುಂದೆ ನಡೆಯುವ ಚುನಾವಣೆಯಲ್ಲಿ ಈ ರಾಜ್ಯದಲ್ಲಿ ಎಂಬತ್ತು ಜನ ಹೆಣ್ಣು ಮಕ್ಕಳು ಅಸೆಂಬ್ಲಿಗೆ ನೀವು ನಿಲ್ತೀರಿ. ಎಂಬತ್ತು ಜನ ತರ್ಟಿ ತ್ರೀ ಪರ್ಸೆಂಟ್, ಸುಮಾರು ಒಂಬತ್ತು ಜನ ಹೆಣ್ಣು ಮಕ್ಕಳು ಲೋಕಸಭೆಗೆ ನಿಲ್ತಾರೆ. ನಾನು ತುಂಬ ಹೇಳ್ತಾ ಹೋಗ್ಬೋದು, ಬಹಳ ವಿಷಯ ಮಾತನಾಡಬಲ್ಲೆ. ಈಗ ಒಂದು ಸರ್ಕಾರ ಇದೆ, ಇದು ಸರ್ಕಾರನ ಹೇಳಿ, ನಿಮ್ಮ ಆತ್ಮಕ್ಕೆ ಪ್ರಶ್ನೆ ಹಾಕೊಳ್ಳಿ, ಇದನ್ನು ಸರ್ಕಾರ ಅಂತ ಕರೀತೀರ ನೀವು? ಮಹಾನುಭಾವ, ಆರು ತಿಂಗಳು ಒಂದೇ ಸಮಯ ನಾನು channapatna ಕ್ಕೆ ನಿಲ್ತೇನೆ, channapatna ಕ್ಕೆ ನಿಲ್ತೇನೆ. ಇದ್ದಕ್ಕಿದ್ದಂಗೆ ಅವ್ರಿಗೇನಾದ್ರು ಏನು ಏನು ಹೇಳ್ಬೇಕು ಸುರೇಶ್ ಗೌಡ್ರೆ, ಭ್ರಮಣೆ ಆಯ್ತಾ? ಆರು ತಿಂಗಳು ನಾನೇನಿಲ್ಲೇನೋ. ಇವತ್ತು ನಿಖಿಲ್ ಕುಮಾರಸ್ವಾಮಿ ನಾನು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಿಲ್ತೇನೆ, ಅಲ್ಲಿವರೆಗೂ ನಾನು ನಿಲ್ಲಲ್ಲ ಅಂತ ಏನು ನನ್ನ ಮೊಮ್ಮಗ ಹಠ ಹಿಡಿದ್ನೋ ಅವನ್ನ ಇವತ್ತು ಎನ್ ಡಿ ಎ ಅಭ್ಯರ್ಥಿಯಾಗಿ ಮೋದಿಯವರು, ಶಾ ಅವರು, ನಡ್ಡಾ ಅವರು ಎಲ್ಲ ಕೂತು ತೀರ್ಮಾನ ಮಾಡಿ ಏನೇ ಆಗಲಿ ಇವತ್ತು channapatna ಸೀಟನ್ನು ನಿಖಿಲ್ ಕುಮಾರಸ್ವಾಮಿ ನಿಲ್ಲೇಬೇಕು ಅಂತೇಳಿ ತೀರ್ಪು ಕೊಟ್ಟ ಹಿನ್ನೆಲೆಯಲ್ಲಿ ಇವತ್ತು ಅಭ್ಯರ್ಥಿಯಾಗಿ ನಿಲ್ಲಿಸಿದೆ. ಮೂರು ಸ್ಥಾನ ಇದೆ ಕರ್ನಾಟಕದಲ್ಲಿ, ಒಂದು ಶಿಗ್ಗಾಂವ್ನಲ್ಲಿ, ಒಂದು ಸಂಡೂರಲ್ಲಿ, ಒಂದು ಕನಕಪುರದಲ್ಲಿ. ಈ ಸರ್ಕಾರದ ನಾಯಕತ್ವವನ್ನು ಕಿತ್ತು ಒಗೆಯಬೇಕು ಅಂತಿದ್ರೆ ಈ ಮೂರು ಸೀಟ್ಗಳನ್ನು ಇವತ್ತು ಎನ್ ಡಿ ಎ ಅಭ್ಯರ್ಥಿಗಳು ಗೆಲ್ಲಬೇಕು. ಈ ರಾಜ್ಯ ಹಾಳಾಗಿದೆ. ದೇವೇಗೌಡರು ಇಲ್ಲಿ ಯಾವುದೋ ಒಂದು ಡ್ಯಾಮ್ ಕಟ್ಟಿಸಿದ್ರು. ನಾನೇನೇನು ಮಾಡಿದ್ದೀನಿ ಆ ಪ್ರಶ್ನೆ ಬೇಡ. ಈಗ ಅನೇಕರಿಗೆ ಹೇಳಲಿಕ್ಕೆ ಕಷ್ಟ ಆಗುತ್ತೆ, ಅದ್ರ ಬಗ್ಗೆ ಚರ್ಚೆಗೆ ಹೋಗಲ್ಲ. ನೀವು ಇಲ್ಲಿ ಕೂತಿದ್ದೀರಿ, ನೀವು ಇನ್ನ ಮೂರು ದಿನ ಇದೆ. ಎರಡು ರೂಪಾಯಿಗೆ ಒಂದು ಕೆ ಜಿ ಅಕ್ಕಿ, ಮೂರು ರೂಪಾಯಿಗೆ ಒಂದು ಕೆ ಜಿ ಗೋಧಿ, ಮೂರು ರೂಪಾಯಿಗೆ ಒಂದು ಕೆ ಜಿ ಸಕ್ಕರೆ, ಮೂರು ರೂಪಾಯಿಗೆ ಒಂದು ಲೀಟರ್ ಸೀಮೆ ಎಣ್ಣೆ. ಸಿದ್ದರಾಮಯ್ಯ ಹೇಳಿ, ನಾನು ಕೇಂದ್ರದ ಮಂತ್ರಿಯಾಗಿ ಆ ಕಾರ್ಯಕ್ರಮವನ್ನು ಅನುಷ್ಠಾನಕ್ಕೆ ತರಲಿಲ್ಲ. ಮೂವತ್ತಾರು ಕೋಟಿ ಜನತೆಗೆ ಅವರ ಬಡತನಕ್ಕೆ ಈ ಕಾರ್ಯಕ್ರಮ ಈಗ ತೊಂಬತ್ತೆರಡು ನನಗೆ ಮರ್ತೋಗದ ಜನಕ್ಕೆ ದೇವೇಗೌಡ ಇಗ್ಗಲೂರು ಕಟ್ತಾ ಅನ್ನೋದು ಕೆಲವರಿಗೆ ಮರ್ತೋಗುದು. ವಿಟ್ಟನಹಳ್ಳಿಗೆ ಎರಡು ಹೆಣನ ಹೊಚ್ಕೊಂಬಂದು ದಫನ್ ಮಾಡಿದಂತ ಯಾವ ದೇವೇಗೌಡ ತೊಂಬತ್ತೆರಡು ವರ್ಷ ಬದುಕಿದ್ದೇನೆ.
Nikhil Kumaraswamy ಅವರನ್ನ ಕೈಲಿ ಎತ್ಕೊಂಡು ನಮ್ಮ ಮೊಮ್ಮಗ ಇದ್ದಂಗಿದೆಯಾ, ನಮ್ಮ ಮೊಮ್ಮಕ್ಕಳು ನೀನು ಒಬ್ಬ, ನಿನ್ನನ್ನು channapatna ವಿಧಾನಸಭೆಯಿಂದ ನಾವು ಕರ್ಕೊಂಡೋಗಿ ನಿನ್ನನ್ನು ಹದಿಮೂರನೇ ತಾರೀಕು ನಿನ್ನ ಕ್ರಮ ಸಂಖ್ಯೆ ಒಂದು ತೆನೆ ಹೊತ್ತ ಮಹಿಳೆ ನಿನ್ನ channapatna ದಿಂದ ಕೂರಿಸಿ ನಿನ್ನ ನಾಯಕನಾಗಿ ಬೆಳೆಸ್ತೇವೆ. ಯಾವ ದೇವೇಗೌಡ ಅವತ್ತು ಏನೇನು ಮಾಡಿದ ಅವನ ವಂಶದ ಒಂದು ಕೀರ್ತಿನ ಉಳಿಸ್ತೀವಿ ನಾವು. channapatna ದಲ್ಲಿ ನಾವು ಎಂದೆಂದೂ ನಾವು ದ್ರೋಹ ಮಾಡೋ ಜನ ಅಲ್ಲ ಅಂತ ಪುಣ್ಯಾತ್ಮರು ನೀವು. ನಿಮಗೆ ನನ್ನ ತಲೆಬಾಗಿ ನಮಸ್ಕಾರ ಮಾಡ್ತೀನಿ, ತಲೆಬಾಗಿ ನಮಸ್ಕಾರ ಮಾಡ್ತೀನಿ. ನಮ್ಮ ತಾಯಂದಿರಿಗೆ ಜಿಲ್ಲಾ panchayat, taluk, schedule caste, schedule tribe. Suresh ಗೌಡ್ರೆ, ನಾಯಕ್ ಸಮಾಜದವರು ಮಂತ್ರಿ ಮಾಡ್ತೀನಿ ಅಂತ ಕರೆದ್ರು ಚಂದ್ರಶೇಖರ್. ತುಂಬ ವಿಷಯ ಮಾತನಾಡಬಹುದು, ದುಡಿದಿದ್ದೇನೆ, ಬದುಕಿದ್ದೇನೆ. ನಿಮ್ಮ ಆಶೀರ್ವಾದ ಬಲದಿಂದ ಈ ಚುನಾವಣೆ ಅಲ್ಲ, ಈ ಸರ್ಕಾರವನ್ನು ತೆಗೆಯುವ ಕೊನೆಯ ಹಂತದವರೆಗೆ ಈ ಆತ್ಮದಿಂದ ನಾನು ನೋವಿಂದ ಹೇಳ್ತೇನೆ, ಕೊನೆಯ ಉಸಿರು ಎಳೆಯದರೆ ರಾಜ್ಯ ಹಾಳಾಗೋಗಿದೆ. ಇಂಥ ರಾಜ್ಯನ ನಾನು ಈ ದಿವಸ ನನ್ನ ಜೀವನದಲ್ಲಿ ಇಂಥ ಕೆಟ್ಟ ಆಡಳಿತವನ್ನು ನಾನು ನೋಡಲಿಲ್ಲ. ದಯಮಾಡಿ ತಪ್ಪು ತಿಳ್ಕೋಬೇಡಿ, ಕೈ ಮುಗಿದು ಪ್ರಾರ್ಥನೆ. ಇವತ್ತು ನಿಖಿಲ್ ಕುಮಾರಸ್ವಾಮಿ ಗೆಲ್ಲಿಸೋದು ನಾನಲ್ಲ, ನೀವು ತಂದೆ ತಾಯಿಗಳು ನೀವು. ಇವತ್ತು ನಿಖಿಲ್ ಕುಮಾರಸ್ವಾಮಿಯವ್ರನ್ನ ಹದಿಮೂರನೇ ತಾರೀಕು ಅವನ ಕ್ರಮ ಸಂಖ್ಯೆ ಒಂದು, ಅವನ್ನ ಗೆಲ್ಲಿಸ್ತಕ್ಕಂಥ ಮಹಾನುಭಾವರು ಪುಣ್ಯಾತ್ಮರು ಈ ಸಭೆಯಲ್ಲಿ ನೀವೆಲ್ಲ ಏನಿದೆ, ನಿಮ್ಮೆಲ್ಲರಲ್ಲಿ ಕೈ ಮುಗಿದು ನಿಮ್ಮ ಪಾದಕ್ಕೆ ನಮಸ್ಕಾರ ಮಾಡಿ ನಾನು ಸರ್ವರಿಗೂ ತಲೆಬಾಗಿ ಮತ್ತೆ ಮುಗಿಸ್ತೇನೆ. ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಇಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ B E civil marketing interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ ಒಂಬತ್ತು ಆರು ಒಂದು ಒಂದು ಎಂಟು ಸೊನ್ನೆ ಎಂಟು ಎಂಟು ಆರು ಆರು. ವಿಶೇಷ ಸೂಚನೆ: AutoCAD two D three D ಗೊತ್ತಿರಬೇಕು.